ಅಮೆರಿಕದಲ್ಲಿ ಅಧ್ಯಕ್ಷೀಯ ಚುನಾವಣೆ ರಂಗೇರಿದೆ. ಮತದಾನಕ್ಕೆ ಕೇವಲ ಒಂದೂವರೆ ತಿಂಗಳು ಮಾತ್ರ ಬಾಕಿ ಇದೆ. ಈ ಹೊತ್ತಲ್ಲಿ ಅಮೆರಿಕದ Springfield ಪಟ್ಟಣಕ್ಕೆ ಬಾಂಬ್ ಬೆದರಿಕೆಗಳ ಸುರಿಮಳೆಯೇ ಬಂದಿದ್ದು, ಜನರು ಆತಂಕಕ್ಕೆ ಒಳಗಾಗಿದ್ದಾರೆ. ರಿಪಬ್ಲಿಕನ್ ಪಕ್ಷದ ಅಧ್ಯಕ್ಷೀಯ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಪ್ರೆಸಿಡೆನ್ಷಿಯಲ್ ಡಿಬೇಟ್ನಲ್ಲಿ ವಲಸಿಗರ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡಿದ ಬೆನ್ನಲ್ಲಿಯೇ ಈ ಬೆದರಿಕೆ ಕರೆಗಳು ಬಂದಿವೆ ಅಂತ ಹೇಳಲಾಗ್ತಿದೆ. ಎಲ್ಲವೂ ಹೊರದೇಶಗಳಿಂದ ಬಂದಿರುವ ಕರೆಗಳಾಗಿದ್ದು, ಇವೆಲ್ಲ ಕೇವಲ ಬೆದರಿಕೆಗೆ ಮಾತ್ರ ಸೀಮಿತವಾಗಿವೆ ಅಂತ ಹೇಳಲಾಗ್ತಿದೆ. ಡೊನಾಲ್ಡ್ ಟ್ರಂಪ್ ವಿವಾದಾತ್ಮಕ ಹೇಳಿಕೆಯಿಂದ ಸಂಕಷ್ಟ. Springfield ನಗರಕ್ಕೆ ಬಾಂಬ್ ಬೆದರಿಕೆಗಳ ಸುರಿಮಳೆ. ಈ ಬಗ್ಗೆ ಓಹಿಯೋ ಗವರ್ನರ್ ಮೈಕ್ ಡಿವೈನ್ ಮಾಹಿತಿಯನ್ನ ನೀಡಿದ್ದು, ಸುಮಾರು 33 ಬೆದರಿಕೆ ಕರೆಗಳು ಬಂದಿದ್ದು, Springfield ಪಟ್ಟಣದಲ್ಲಿ ಬಾಂಬ್ ಸ್ಫೋಟಿಸುತ್ತೇವೆ ಅಂತ ಬೆದರಿಕೆ ಹಾಕಲಾಗಿದೆ. ಯಾರೊಬ್ಬರೂ ತಮ್ಮ ಹೆಸರನ್ನ ಹೇಳಿಲ್ಲ. ಹೊರದೇಶಗಳಿಂದ ಕರೆಗಳು ಬಂದಿವೆ. ಈ ಬಗ್ಗೆ ತನಿಖೆ ನಡೆಯುತ್ತಿದೆ ಅಂದಿದ್ದಾರೆ. ಡೊನಾಲ್ಡ್ ಟ್ರಂಪ್ ಸೇರಿ ರಿಪಬ್ಲಿಕನ್ ಪಾರ್ಟಿಯ ನಾಯಕರು ಪಟ್ಟಣದಲ್ಲಿರುವ ಹೈತಿ ವಲಸಿಗ ಸಮುದಾಯವು ಸಾಕು ಪ್ರಾಣಿಗಳನ್ನ ಕದ್ದು ತಿನ್ನುತ್ತಿದೆ ಅಂತ ಹೇಳಿದ್ರು. ಈ ಜನಾಂಗೀಯ ನಿಂದನೆಯ ಹೇಳಿಕೆ ಭಾರೀ ವಿವಾದ ಸೃಷ್ಟಿಸಿತ್ತು. ಕಳೆದ ವಾರದ ಅಧ್ಯಕ್ಷೀಯ ಡಿಬೇಟ್ನಲ್ಲಿ ಕಮಲಾ ಹ್ಯಾರಿಸ್ ವಿರುದ್ಧ ಮಾತನಾಡ್ತಿದ್ದಾಗ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೈತಿ ಸಮುದಾಯ ನಾಯಿಗಳನ್ನ ತಿಂತಾ ಇದೆ ಅಂತ ಹೇಳಿದ್ರು. ಇದರ ಬೆನ್ನಲ್ಲೇ ಬಾಂಬ್ ಸ್ಫೋಟ, ಗುಂಡಿನ ದಾಳಿ ಹಾಗೂ ಇತರೆ ಹಿಂಸಾಚಾರದ ಬೆದರಿಕೆ ಕರೆಗಳು ನಿರಂತರವಾಗಿ ಆಡಳಿತ ವ್ಯವಸ್ಥೆಗೆ ಬರುತ್ತಿವೆ. ಈ ಹಿನ್ನೆಲೆ ಸೋಮವಾರ 2 ಶಾಲೆಗಳನ್ನು ಮುಚ್ಚಲಾಗಿತ್ತು. ಅದಲ್ಲದೆ ಹೈತಿ ಸಮುದಾಯದ ಜನರಿಗೆ ಜೀವ ಭಯ ಕಾಡ್ತಿದ್ದು, ಸ್ವತಃ ಅಲ್ಲಿನ ಮೇಯರ್ಗೂ ಕೂಡ ಕೊಲೆ ಬೆದರಿಕೆ ಬರ್ತಿವೆ ಅಂತ ತಿಳಿದು ಬಂದಿದೆ. ಎರಡೇ ದಿನದಲ್ಲಿ ಸರ್ಕಾರಕ್ಕೆ ಬಂದಿವೆ 33 ಬೆದರಿಕೆ ಕರೆ. ಕೊಲಂಬಸ್ನಲ್ಲಿರುವ ವಿಧಾನಸೌಧ ಸ್ಫೋಟಕ್ಕೂ ಸಂಚು, ಹೈತಿಸ್ಗೂ ಜೀವ ಬೆದರಿಕೆ, ಮೇಯರ್ಗೂ ಕೊಲೆ ಬೆದರಿಕೆ. 33 ಬೆದರಿಕೆ ಕರೆಗಳು ಕೇವಲ ಬಾಂಬ್ ಸ್ಫೋಟಕ್ಕೆ ಸಂಬಂಧಿಸಿದ್ದು ಎನ್ನಲಾಗ್ತಿದೆ. ಗುಂಡಿನ ದಾಳಿ ಹಾಗೂ ಇತರೆ ಹಿಂಸಾಚಾರಕ್ಕೆ ಸಂಬಂಧಿಸಿದ ಬೆದರಿಕೆಗಳ ಮಾಹಿತಿಯನ್ನ ಗವರ್ನರ್ ನೀಡಿಲ್ಲ ಎನ್ನಲಾಗಿದೆ. ಕೊಲಂಬಸ್ನಲ್ಲಿರುವ ಓಹಿಯೋ ರಾಜ್ಯ ಶಾಸಕಾಂಗ ಕಟ್ಟಡವನ್ನ ಸ್ಫೋಟಿಸುವುದಾಗಿಯೂ ಬೆದರಿಕೆ ಕರೆ ಬಂದಿದ್ದು, ಅದರ ಬಗ್ಗೆಯೂ ಗವರ್ನರ್ ಸ್ಪಷ್ಟ ಮಾಹಿತಿಯನ್ನ ನೀಡಿಲ್ಲ ಅಂತ ತಿಳಿದು ಬಂದಿದೆ. ಬಾಂಬ್ ಬೆದರಿಕೆ ಕರೆ ಹಿನ್ನೆಲೆ ಸ್ಪ್ರಿಂಗ್ ಫೀಲ್ಡ್ನಲ್ಲಿರುವ 2 ಶಾಲೆಗಳನ್ನು ಸೋಮವಾರ ಸ್ಥಳಾಂತರಿಸಲಾಗಿದೆ ಅಂತ ಸ್ಥಳೀಯ ಮಾಧ್ಯಮಗಳು ವರದಿ ಮಾಡಿದ್ದು, ಯಾವುದಕ್ಕೆ ಶಾಲೆಗಳನ್ನು ಮುಚ್ಚಲಾಗಿದೆ ಎಂಬುದರ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನ ಅಧಿಕಾರಿಗಳು ನೀಡಿಲ್ಲ.
ಬಾಂಬ್ ಬೆದರಿಕೆ ಕರೆಗಳು ಬಂದ ಬೆನ್ನಲ್ಲೇ ನಗರದಲ್ಲಿ ಭದ್ರತೆ ಹೆಚ್ಚಿಸಲಾಗಿದ್ದು, ರಾಜ್ಯ ಹೆದ್ದಾರಿ ಗಸ್ತು ಪಡೆಯ 36 ಸೈನಿಕರು ನಗರಾದ್ಯಂತ ಪಥ ಸಂಚಲನ ನಡೆಸ್ತಾ ಇದ್ದಾರೆ ಮತ್ತು ಶಾಲೆಯ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದು, ಶಾಲೆ ಮರುಪ್ರಾರಂಭಕ್ಕೆ ಬೇಕಾದ ಅಗತ್ಯ ಕ್ರಮಗಳನ್ನು ಅವರು ತೆಗೆದುಕೊಂಡಿದ್ದಾರೆ ಅಂತ ಗವರ್ನರ್ ಹೇಳಿದ್ದು, ಕೆಲವು ಬೆದರಿಕೆ ಕರೆಗಳು ನಿರ್ದಿಷ್ಟ ದೇಶಗಳಿಂದ ಬರುತ್ತಿವೆ. ಇಂತಹ ಬೆಳವಣಿಗೆಗಳು ಅಮೆರಿಕವನ್ನ ಗೊಂದಲಕ್ಕೀಡು ಮಾಡುತ್ತವೆ. ಅದೇ ಕೆಲಸವನ್ನ ಭಯೋತ್ಪಾದಕರು ಮಾಡ್ತಿದ್ದಾರೆ ಅನ್ನಲಾಗಿದೆ. ಅಮೆರಿಕದ ಮಿಡ್ ವೆಸ್ಟ್ನಲ್ಲಿರುವ Springfield ನಗರ ಇತ್ತೀಚೆಗೆ ಹಲವು ಕಾರಣಕ್ಕೆ ಸುದ್ದಿಯಾಗ್ತಾ ಇದೆ. ಬಹುತೇಕ ಬಿಳಿಯರೇ ಇರುವ ಈ ನಗರದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಭಾರೀ ಪ್ರಮಾಣದ ಜನಸಂಖ್ಯೆಯ ಹೆಚ್ಚಳವನ್ನು ಕಂಡಿದೆ. ಹೈತೀಸ್ ವಲಸಿಗ ಸಮುದಾಯ ಇಲ್ಲಿಗೆ ಭಾರೀ ಪ್ರಮಾಣದಲ್ಲಿ ಬಂದಿದ್ದು, ಲಕ್ಷಕ್ಕಿಂತ ಕಡಿಮೆ ಜನಸಂಖ್ಯೆಯನ್ನ ಹೊಂದಿದೆ. ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆಯಿಂದ ಮತ್ತೆ ಈ ನಗರ ಚರ್ಚೆಗೆ ಬಂದಿದ್ದು, ಅದರ ಬೆನ್ನಲ್ಲೇ ಸ್ಪ್ರಿಂಗ್ ಫೀಲ್ಡ್ಗೆ ಬೆದರಿಕೆ ಕರೆಗಳು ಬರುತ್ತಿರುವುದು ಆತಂಕಕಾರಿ ವಿಷಯವಾಗಿದೆ.